ಜೂನ್ ಐದು ಏನು ವಿಶೇಷ? Welcome to all all in one at Skandakrupa channel. So June fifth World Environmental Day, ಅಂದರೆ ವಿಶ್ವ ಪರಿಸರ ದಿನ. ಸೊ ಏನು ಈ ವಿಶ್ವ ಪರಿಸರ ದಿನ? ಯಾಕೆ ವಿಶ್ವ ಪರಿಸರ ದಿನವನ್ನು ಮಾಡ್ತಾರೆ? ಸೊ ವಿಶ್ವ ಪರಿಸರ ದಿನ ಅಂತ ಹೇಳಿದ್ರೆ, ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಆಚರಣೆಗೆ ಆಚರಿಸ್ತಾ ಇದ್ದಾರೆ. ಅಂದರೆ ಇದು ಆಲ್ಮೋಸ್ಟ್ ಐವತ್ತ ಎರಡನೇ ವಿಶ್ವ ಪರಿಸರ ದಿನ ಆಗುತ್ತೆ. ಸೊ ಈಗ ನಾವು ಪ್ರತಿಯೊಂದು ವರ್ಷವೂ ಕೂಡ ವಿಶ್ವ ಪರಿಸರ ದಿನವನ್ನು ಒಂದೊಂದು ಘೋಷವಾಕ್ಯದ ಮೇಲೆ ಆಚರಿಸ್ತಾರೆ. ಸೊ ಈ ವರ್ಷದ ಘೋಷವಾಕ್ಯ ಅಂತ ಹೇಳಿದ್ರೆ, ನಮ್ಮ ಭೂಮಿ ನಮ್ಮ ಭವಿಷ್ಯ, ನಾವು ಮತ್ತು ಪೀಳಿಗೆಯ ಮರುಸ್ಥಾಪನೆ. ಅಂದರೆ ಭೂಮಿಯ ಮರುಸ್ಥಾಪನೆ ಮತ್ತು ಮರುಭೂಮೀಕರಣ ಮತ್ತು ಬರೋ ನಿ ಬರ ನಿರೋಧಕತೆಯ ಮೇಲೆ ಈ ವರ್ಷದ ವಿಶ್ವ ಪರಿಸರ ದಿನ ಕೇಂದ್ರೀಕೃತವಾಗಿದೆ ಅಂತ ಆರ್ಟಿಕಲಲ್ಲಿ ಓದಿದ್ದು. ಸೊ ಈ ವಿಶ್ವ ಪರಿಸರ ದಿನದಂದು ಎಲ್ಲರೂ ಗಿಡಗಳನ್ನ ನೆಡ್ತಾರೆ, ಆಮೇಲೆ ನೆಡೋದೇ ಇಲ್ಲ, ಗಿಡಕ್ಕೆ ನೀರು ಹಾಕೋದು ಕೂಡ ಮರ್ತು ಹೋಗ್ತಾರೆ ಕೆಲವರು. ಸೊ ಹಾಗೆ ಆಗಬಾರ್ದು. ಸೊ ಪ್ಲೀಸ್, ಇವತ್ತಿನ ಅಂದರೆ ಇಂದಿನ ಪೀಳಿಗೆಗೂ ಕೂಡ ಇದು ತುಂಬಾ ಮುಖ್ಯ. ಯಾಕಂದರೆ ಮರ ಗಿಡಗಳು ಇಲ್ಲದೇ ಇದ್ದರೆ ತುಂಬಾ ತೊಂದರೆ ಅನುಭವಿಸ್ಬೇಕಾಗತ್ತೆ ನಾವು. ಸೊ ಮರ ಗಿಡಗಳು ಇದ್ದರೆ ನಮಗೆ ಉಸಿರಾಡೋದಕ್ಕಾಗಲಿ ಪ್ರತಿಯೊಂದಕ್ಕೂ ಸ್ವಚ್ಛವಾದ ವಾತಾವರಣ ಸಿಗುತ್ತೆ. ಸೊ ಅದು ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ನಾವು ಪರಿಸರವನ್ನು ಮನುಷ್ಯರು ಎಷ್ಟು ಹಾಳು ಮಾಡ್ತಾಯಿದ್ದೀವಿ ಅಂದರೆ, ಎಷ್ಟು ಸಾಧ್ಯನೋ ಅಷ್ಟು ಹಾಳು ಮಾಡ್ತಾಯಿದ್ದೀವಿ. ನೀವು ನೋಡಬೇಕಂದ್ರೆ ಕಾಡುಗಳಲ್ಲಿ ಪ್ರಾಣಿಗಳಿರ್ತವೆ, ಅವುಗಳ ಪ್ರಪಂಚ ಎಷ್ಟು ಸ್ವಚ್ಛವಾಗಿರುತ್ತೆ. ಕಾಡು ಅಂತ ಹೇಳಿದ್ರೆ ಅಷ್ಟು ಸ್ವಚ್ಛವಾಗಿರುತ್ತೆ. ಇನ್ನು ನದಿಗಳಲ್ಲಿ ಅಥವಾ ಸರೋವರಗಳಲ್ಲಿ ಜಲಚರಗಳು ಇರ್ತವೆ, ಅವುಗಳ ಕೂಡ ಎಷ್ಟು ಸ್ವಚ್ಛವಾಗಿರ್ತವೆ. ಅದನ್ನು ನಾವು ಹಾಳು ಮಾಡ್ತಾಯಿದ್ದೀವಿ, ಅಂದರೆ ಮಾಲಿನ್ಯವನ್ನು ನಾವು ಮಾಡ್ತಾಯಿದ್ದೀವಿ. ಪ ಅಂದರೆ ಪರಿಸರ ಮಾಲಿನ್ಯ ಅಂದರೆ ಕಾಡುಗಳಲ್ಲಾಗಲಿ ಅಥವಾ ಕೆಲವೊಂದು ತ್ಯಾಜ್ಯಗಳನ್ನು ನದಿ ಸರೋವರಗಳಿಗೆ ಬಿಸಾಕುವ ಮೂಲಕ ನಾವು ಅದನ್ನೆಲ್ಲ ಹಾಳು ಮಾಡ್ತಾಯಿದ್ದೀವಿ. ಸೊ ದಯವಿಟ್ಟು ಇನ್ನು ಮುಂದೇನಾದರೂ ಸ್ವಲ್ಪ ಸ್ವಚ್ಛ ಪರಿಸರದ ಬಗ್ಗೆ ಗಮನವನ್ನು ಹರಿಸೋಣ. ಹಾಗೆ ಸ್ವಚ್ಛ ಪರಿಸರಕ್ಕಾಗಿ ಎಲ್ಲರೂ ಕೈ ಜೋಡಿಸೋಣ. ನಮ್ಮ ಪರಿಸರ ನಮ್ಮ ಹೊಣೆ ಅಲ್ವಾ? ನೋಡಿ, ಕಾಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಂದೇ ಒಂದು ಕಸ ಕೂಡ ಇಲ್ಲ ಅಲ್ಲಿ ಅಲ್ವಾ?
ಅಷ್ಟು ಚೆನ್ನಾಗಿರುತ್ತೆ ಪ್ರಾಣಿಗಳು, ಅಷ್ಟು ನೀಟಾಗಿರುತ್ತೆ. ನಾವೇ ಮನುಷ್ಯರೇ ಪ್ರತಿಯೊಂದು ಕಸ ಅಂತ ಹೇಳಿದ್ರೆ ಮೊದಲನೇದಾಗಿ ಬರೋ ಅಂಥದ್ದು ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ಕಿಗಂತೂ ಒಂದು ವಿಲೇವಾರಿ ಮಾಡೋದಕ್ಕೆ ಯಾವುದೇ ರೀತಿಯ ಸರಿಯಾದ ವ್ಯವಸ್ಥೆ ಇಲ್ಲ. ಸೊ ಎಲ್ಲಿ ನೋಡಿದ್ರೂ ಪ್ಲಾಸ್ಟಿಕ್. ಅದನ್ನು ಹೇಗೆ ವಿಲೇವಾರಿ ಮಾಡಬೇಕು, ಅದನ್ನು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದಕ್ಕೆ ಸಾಕಷ್ಟು ಅಧ್ಯಯನಗಳು ನಡೀತಾ ಇದ್ದಾವೆ. ಸೊ ಪ್ಲಾಸ್ಟಿಕ್ಕನ್ನು ಕಡಿಮೆ ಬಳಸೋಣ. ಇದು ನಾನು ನಮ್ಮ ಮನೆಯಲ್ಲಿ ನಾನು ಮತ್ತು ನನ್ನ ಮಗಳು ಸೇರಿಕೊಂಡು ಒಂದು ಇಷ್ಟು ಗಿಡವನ್ನು ಹಾಕೋಣ ಅಂತ ಹೇಳಿ ಸುಮ್ಮನೆ ಒಂದು ಪ್ಲಾಸ್ಟಿಕ್ ಡಬ್ಬ ಇತ್ತು, ಅದನ್ನು ಕಟ್ ಮಾಡಿ ಅದಕ್ಕೆ ಮಣ್ಣು ತುಂಬಿಸಿ ಇಲ್ಲಿ ಧನಿಯಾ ಮತ್ತು ನಾನು ಮೆಂತೆಯನ್ನು ರಾತ್ರಿ ನೆನೆಸಿಟ್ಟಿದ್ದೆ. ಸೊ ಅದು ಮೊಳಕೆ ಬಂದಿದೆ, ಅದನ್ನು ಹಾಕ್ತಾಯಿದ್ದೀವಿ. ಸುಮ್ಮನೆ ಒಂದು ಮಕ್ಕಳಿಗೂ ಮಕ್ಕಳಿಗೂ ಕೂಡ ಒಂದು ಸ್ವಲ್ಪ ಏನಾದರೂ ಹೇಳಿಕೊಟ್ರೆ ಅವರಿಗೂ ಸ್ವಲ್ಪ ಇಂಟ್ರೆಸ್ಟಿಂದ ಮಾಡ್ತಾರೆ. ಸೊ ಹಾಗಾಗಿ ಅವಳ ಜೊತೆ ಸೇರ್ಕೊಂಡು ಮಾಡೋಣ ಅಂತ ಒಂದು ಸ್ವಲ್ಪ ಸುಮ್ಮನೆ ಮಾಡ್ತಾಯಿದ್ದೀವಿ. ವಿಶ್ವ ಪರಿಸರ ದಿನಕ್ಕಾಗಿಯೇ ಮಾಡ್ತಾ ಇರೋದು. ಸೊ ಹಾಗೆಯೇ ಈ ವಿಡಿಯೋನ ಪೂರ್ತಿ ನೋಡಿ. ಇಲ್ಲಿ ನಾನು ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಗಾರ್ಡನ್ ಇದೆ, ತುಂಬ ದೊಡ್ಡ ಗಾರ್ಡನ್ ಅಲ್ಲ, ತುಂಬ ಚಿಕ್ಕ ಗಾರ್ಡನು. ಸೊ ಅಷ್ಟು ಚಿಕ್ಕ ಜಾಗದಲ್ಲಿ ನಾವು ಎಷ್ಟು ಗಿಡಗಳನ್ನ ಹಾಕಿದ್ದಾರೆ, ಅದು ಎಲ್ಲ ಕ್ರೆಡಿಟ್ ಗೋಸ್ ಟು ನಮ್ಮ ಅತ್ತೆ. ನಾನೇನು ಗಿಡಗಳನ್ನೆಲ್ಲ ಹಾಕಕ್ಕೆ ಹೋಗಿಲ್ಲ, ಬಟ್ ನೀರು ಹಾಕೋದು ಎಲ್ಲ ಮಾಡ್ತೀವಿ. ಬಟ್ ಹೆಚ್ಚಾಗಿ ಕಾಳಜಿಯನ್ನು ನಮ್ಮ ಮನೆಯಲ್ಲಿ ಆ ಗಿಡಗಳ ಬಗ್ಗೆ ವಹಿಸುವಂಥವ್ರು ನಮ್ಮ ಅತ್ತೆ. ಸೊ ಈ ವಿಡಿಯೋದಲ್ಲಿ ನೋಡಿ, ಪೂರ್ತಿ ನೋಡಿ, ಎಷ್ಟು ಚಿಕ್ಕ ಜಾಗದಲ್ಲಿ ಎಷ್ಟೊಂದು ಗಿಡಗಳನ್ನ ಹಾಕಿದ್ದೀವಿ ಅಂತ. ಸೊ ಹಾಗೆ ನಿಮಗೆ ಏನಾದರೂ ತುಂಬ ಜಾಗ ಇದ್ದರೆ ನೀವು ಎಷ್ಟು ಗಿಡಗಳನ್ನ ಹಾಕ್ಬೋದು ಅಥವಾ ಎಷ್ಟು ಮರಗಳನ್ನ ನೆಡ್ಬೋದು ಅಂತ ಯೋಚನೆ ಮಾಡಿ. ದಯವಿಟ್ಟು ಅದ್ರ ಬಗ್ಗೆ ಒಂದಿಷ್ಟು ಆಲೋಚನೆಯನ್ನು ಮಾಡಿ ಕ್ರಮ ತಗೊಳ್ಳಿ. ಏನಾದರೂ ನಿಮ್ಮ ಹತ್ರ ಜಾಗ ವೇಸ್ಟ್ ಆಗ್ತಿದ್ರೆ, ಸುಮ್ಮನೆ ಹಾಗೆ ಬಿಟ್ಟಿದ್ರೆ ಅಲ್ಲೊಂದಿಷ್ಟು ಗಿಡಗಳನ್ನ ಮರಗಳನ್ನ ನೆಡಿ, ನಿಮಗೂ ಚೆನ್ನಾಗಿರತ್ತೆ. ಸೊ ಮತ್ತು ನಮ್ಮ ನಾವು ಹಾಕಿದಂತಹ ಗಿಡದಲ್ಲಿ ಅಥವಾ ಮರದಲ್ಲಿ ಏನಾದರೂ ಫಲಗಳು ಬಂದರೆ ಅಂತ ಹೇಳಿ, ಈಗ ನಾವೀಗ ಒಂದು ಹಣ್ಣಿನ ಗಿಡ ಹಾಕಿದಾಗ ಹಣ್ಣು ಬಂದರೆ ನಮಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ನಾವು ಬೆಳೆಸಿದಂತಹ ಗಿಡದಲ್ಲಿ ಬಂದಿರೋವಂಥ ಹಣ್ಣು ಅಂತ ಹೇಳಿ. ಸೊ ಹಾಗೆಯೇ ಒಂದು ಹೂವು, ಒಂದಿಷ್ಟು ಹೂವಿನ ಗಿಡಗಳನ್ನೂ ಹಾಕ್ಕೊಳ್ಬೋದು. ಸೊ ದೇವರಿಗೆ ನೀವು ಪ್ರತಿನಿತ್ಯ ಅದೇ ಗಿಡದಿಂದ ಕಿತ್ತಂಥ ಹೂವನ್ನು ಕೂಡ ಮುಡಿಸ್ಬೋದು. ಅದು ಒಂಥರ ಖುಷಿ ಆಗುತ್ತೆ, ನಮ್ಮ ಗಿಡದಿಂದ ಬಂದಂಥ ಹೂವು ಅಂತ ಹೇಳಿ. ಸೊ ನಮ್ಮ ಮನೇಲಿ ನಾವು ಜಾಜಿ ಗಿಡವನ್ನು ಹಾಕಿದ್ದೀವಿ. ಸೊ ಈ ಜಾಜಿ ಗಿಡದಲ್ಲಿ ಸುಮಾರು ಸಾಕಷ್ಟು ಹೂವು ಸಿಗುತ್ತೆ ನಮಗೆ, ನಮ್ಮ ಮನೆ ದೇವರಿಗೆ ಸಾಕಾಗುವಷ್ಟು ಹೂವು ಸಿಗತ್ತೆ. ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಸಿಗ್ತಾ ಇದೆ. ಇನ್ನು ಶ್ರಾವಣ ಮಾಸ ಎಲ್ಲ ಬಂದರೆ ಒಂದೊಂದು ಮಾರಿನಷ್ಟು ಹೂವು ಸಿಗುತ್ತೆ, ಜಾಜಿ ಹೂವು. ಸೊ ಮನೆ ದೇವರಿಗೆ ಆರಾಮಾಗಿ ಸಾಕು ಮುಡಿಸೋದಕ್ಕೆ ದೇವರಿಗೆ ಹೂವು. ಸೊ ಇಲ್ಲಿ ನಮ್ಮದು ಆಲ್ಮೋಸ್ಟ್ ಬೀಜವನ್ನು ಹಾಕಿದ್ದಾಯಿತು, ಅದಿನ್ನು ಬರಲಿಕ್ಕೆ ಎಷ್ಟು ದಿನ ಬೇಕು ಗೊತ್ತಿಲ್ಲ. ಸೊ ನನ್ನ ಮಗಳು ತುಂಬ ಇಂಟ್ರೆಸ್ಟಾಗಿ ಗಿಡವನ್ನು ನೆಡ್ತಾ ಇದ್ದಾಳೆ. ಅವಳು ಯಾವಾಗಲೂ ಹೇಳ್ತಾ ಇದ್ಲು, ಅಮ್ಮ ಗಿಡ ನೆಡೋಣ ಗಿಡ ನೆಡೋಣ ಅಂತ. ಸೊ ಇವತ್ತು ಒಂದು ಸಣ್ಣದಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಸೊ ಆಯಿತು, ಗಿಡ ನೆಟ್ಟಾಯಿತು. ಸೊ ಇವಾಗ ನಾವು ನಮ್ಮ ಗಾರ್ಡನಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಸೊ ನೋಡಿ, ಇದು ಜಾಜಿಯ ಗಿಡ. ಇದನ್ನು ನಾವು ಮೇಲೆ ಟೆರೆಸ್ಗೆ ಹಬ್ಬಿಸಿದ್ದೀವಿ. ಸೊ ಸುಮಾರು ಜಾಜಿಯ ಹೂಗಳು ಸಿಗತ್ತೆ, ಸುಮಾರು ಸಿಗುತ್ತೆ. ಒಂದು ದಿನಕ್ಕೆ ನಮಗೆ ಅಷ್ಟು ಆರಾಮಾಗಿ ಸಾಕು. ಸೊ ಇದರಲ್ಲಿ ಕೆಲವೊಂದು ಸತಿ ಇರುವೆಗಳು ತುಂಬ ಇರುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ, ಬೇಸಿಗೆಗಾಲದಲ್ಲಿ ಕೊಯ್ಲಿಕ್ಕೆ ಹೋದರೆ ಇರುವೆಗಳು ಕಚ್ಚುತ್ತೆ. ಹಾಗಾಗಿ ಬೇಸಿಗೆಗಾಲದಲ್ಲಿ ಫಸ್ಟು ಗಿಡಗಳಿಗೆಲ್ಲ ಒಂದು ಚೂರು ನೀರು ಹಾಕಿದ ಮೇಲೆ ನಾನು ಹೂವನ್ನು ಕೊಯ್ತೇನೆ. ಸೊ ನೀರು ಹಾಕಿದಾಗ ಇರುವೆಗಳೆಲ್ಲ ಒಂದು ಸ್ವಲ್ಪ ಒದ್ದೆ ಆದರೆ ಕಚ್ಚಲ್ಲ ಅಂಥೇಳಿ. ಸೊ ಇದು ನಾನು ಕಿತ್ತಿರ್ತಕ್ಕಂತಹ ಹೂವು. ಇದರಲ್ಲಿ ಸುಮಾರು ಹೂವು ಒಂದಿಷ್ಟು ಉದ್ದ ಹೂವಾಗುತ್ತೆ ನೋಡಿ, ಇಷ್ಟುದ್ದ ಹೂವಾಗುತ್ತೆ. ಸೊ ಇದು ದೇವರಿಗಿಟ್ಟು ಆಮೇಲೆ ಸಂಜೆ ಹೊತ್ತು, ಬೆಳಗ್ಗೆ ದೇವರಿಗಿಡ್ತಾರೆ, ಸಂಜೆ ನಾನು ಮುಡ್ಕೊಳ್ತೀನಿ. ಸೊ ಇದು ನಮ್ಮ ಮನೆಯ ಅಲ್ಲಿ ಹಾಕಿರ್ತಕ್ಕಂತಹ ಪಪ್ಪಾಯ ಗಿಡ. ಇದು ನಾ ನೆಟ್ಟಿದ್ದಲ್ಲ, ಹೀಗೆ ನಮ್ಮ ಮನೆಯಲ್ಲಿ ಬರ್ತಕ್ಕಂತಹ ಹಸಿ ಕಸಗಳು, ಅಂದರೆ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಹಾಗೆ ಎಲ್ಲ ತಿಂದು ಹಸಿ ಕಸಗಳನ್ನ ನಮ್ಮ ಮತ್ತೆ ಗೊಬ್ಬರವಾಗಿ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಅದನ್ನು ಹಾಕಿದಾಗ ಅದರಿಂದ ಬಂದಿರತಕ್ಕಂತಹ ಗಿಡ ಪಪ್ಪಾಯ ಗಿಡ. ಈ ಪಪ್ಪಾಯ ಗಿಡ ಮೂರು ಎರಡಿತ್ತು. ಸೊ ಆಲ್ಮೋಸ್ಟ್ ನಾವು ಒಂದು ಐವತ್ತು ಪಪ್ಪಾಯ ಹಣ್ಣನ್ನು ತಿಂದಿದ್ದೀವಿ ಅನಿಸುತ್ತೆ. ಸೊ ತುಂಬಾ ಸಿಹಿಯಾಗಿ ತುಂಬಾ ರುಚಿಯಾಗಿ ಇರ್ತಿತ್ತು. ನಮಗಂತೂ ನಮ್ಮ ಗಿಡದ ಪಪ್ಪಾಯ ತಿನ್ನಲಿಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಸೊ ಇದು ನೋಡಿ ಜಾಜಿಯ ಗಿಡ ಮೇಲೆ ಹಬ್ಬಿರುವಂಥದ್ದು. ಹಾಗೆಯೇ ಇದು ಕಣಗಿಲೆ ಹೂವು. ಕಣಗಿಲೆ ಹೂವು ಹಸು ತಿನ್ನೋದಿಲ್ಲಂತೆ. ಸೊ ಕಣಗಿಲೆ ಇದು ಪಪ್ಪಾಯ ನೋಡಿ, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಎರಡೋ ಮೂರೋ ಕಾಯಿ ಇದೆ, ಅದಿನ್ನೂ ಹಣ್ಣಾಗಕ್ಕೆ ತುಂಬ ದಿನ ಬೇಕು. ಸೊ ಇದು ನೋಡಿ ನಮ್ಮದು ಗಾರ್ಡನ್ ಇಷ್ಟೇ. ಅದರಲ್ಲಿ ನಿಮಗೆ ದೂರದಿಂದ ಜಾಗ ಅಷ್ಟು ಕಾಣಿಸ್ತಿದೆ, ಬಟ್ ಜಾಗ ತುಂಬಾ ಚಿಕ್ಕದು. ಅದರಲ್ಲಿ ಸಾಮಾನ್ಯ ನಾವು ಸೀತಾಫಲ ಗಿಡ, ಬಟರ್ ಫ್ರೂಟ್ ಗಿಡ, ಮಾವಿನ ಗಿಡ, ಕರವೀರ, ನಂದಿ ಬಟ್ಲು, ಮತ್ತು ಕಣಗಿಲೆ ಗಿಡ, ಹಾಗೆಯೇ ಸುಮಾರು ನಿಂಬೆ ಹಣ್ಣಿನ ಗಿಡ. ಸ್ವಲ್ಪ ಹಿಂದೆ ಹೋದರೆ ನಿಂಬೆ ಹಣ್ಣಿನ ಗಿಡ. ಇದು ಕಣಗಿಲೆ ಹೂವು. ಸೊ ಈ ಕಲರ್ ಅಂತೂ ತುಂಬ ರೇರ್ ಅನಿಸುತ್ತೆ. ತುಂಬ ಜನ ಬಂದು ಕಡ್ಡಿಯನ್ನು ಕಿತ್ಕೊಂಡು ಹೋಗ್ತಾಯಿದ್ರು, ಕೊಡಿ ಈ ಕಲರ್ ನಮಗೆಲ್ಲೂ ಸಿಕ್ಕಿಲ್ಲ ಅಂತ ಹೇಳಿ. ಸೊ ಇದು ಕೂಡ ದೇವ್ರಿಗೆ ಇಡೋದಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಹಸು ತಿನ್ನೋದಿಲ್ಲ. ಅಲ್ಲಿನ ಕಾಣಿಸ್ತಾ ಇರುವಂಥದ್ದು ಬಟರ್ ಫ್ರೂಟ್ ಗಿಡ. ಇದು ಬಟರ್ ಫ್ರೂಟಿನ ಮರ. ನಮ್ಮ ದೊಡ್ಡಮ್ಮನ ಮನೆಯಿಂದ ತಂದಂತಹ ಬಟರ್ ಫ್ರೂಟ್ ತಂದು ತಿಂದು ಅದರ ಬೀಜವನ್ನು ಇಲ್ಲಿ ನಾವು ಬೇಕು ಅಂತ, ನಮಗೆ ಒಂದು ಬಟರ್ ಫ್ರೂಟ್ ಗಿಡ ಬೇಕು ಅಂತ ಹಾಕಿರುವಂಥದ್ದು. ಹಾಗೆಯೇ ಇದು ನಂದಿ ಬಟ್ಲು, ನಂದಿ ಬಟ್ಲು ಹೂವು. ಇದರಲ್ಲೂ ಸುಮಾರು ಒಂದು ಮೂರು ನಾಲ್ಕು ಹೂವು ಸಿಗುತ್ತೆ ನಮಗೆ. ಸೊ ದೇವರಿಗೆ ಸಾಕು, ಅಷ್ಟು ಬೇಕಾದಷ್ಟು ಆಗುತ್ತೆ. ಇದು ಕರವೀರ. ಹಾಗೆಯೇ ಇಲ್ಲಿ ಕೆಲವೊಂದು ಎಲೆ ಥರದ್ದು ಒಂದು ಕಾಣಿಸ್ತಾ ಇದೆ ಅಲ್ಲ, ಸೊ ಇದು ಅಮೃತ ಬಳ್ಳಿ ಅಂತ ಹೇಳ್ತಾರೆ. ಸೊ ಅಮೃತ ಬಳ್ಳಿ ಬಗ್ಗೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ಅಮೃತ ಬಳ್ಳಿ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂತಲೂ ಗೊತ್ತು. ಹಾಗಾಗಿ ಒಂದು ಅಮೃತ ಬಳ್ಳಿ ಬಳ್ಳಿಯನ್ನು ಹಾಕಿದ್ದಾರೆ. ಇದು ನೋಡಿ ಸೀತಾಫಲ. ಸೊ ಆಲ್ಮೋಸ್ಟ್ ಒಂದು ಏಳೆಂಟು ಕಾಯಿ ಬಿಟ್ಟಿದೆ ನಮ್ಮ ಸೀತಾಫಲ ಮರದಲ್ಲಿ. ಇದು ಕರಿಬೇವಿನ ಗಿಡ ನೋಡಿ, ಒಂದು ಎರಡು ಸುಮಾರು ಒಂದು ನಾಲ್ಕೈದು ಏಳೆಂಟು ಕಾಯಿ ಬಿಟ್ಟಿದೆ. ಬಟ್ ನೀವು ಹೊರಗಡೆ ಸೀತಾಫಲವನ್ನು ದುಡ್ಡು ಕೊಟ್ಟು ತಂದು ತಿನ್ನೋದಕ್ಕಿಂತ ನಿಮ್ಮ ಮರದಲ್ಲೇ ಅದು ಹಣ್ಣಾದ ನಂತರ ತಿನ್ನೋದಕ್ಕೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಪೂರ್ತಿ ಹಣ್ಣಾಗೋದಕ್ಕೆ ಬಿಡ್ತೀವಲ್ವ ನಾವು ಮರದಲ್ಲಿ, ಸೊ ಅದನ್ನು ಕಿತ್ತು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಮಗೆ ಜಾಸ್ತಿ ಸಿಕ್ಕಿಲ್ಲ, ಹೋದ ವರ್ಷ ಒಂದು ಏಳೆಂಟು ಸಿಕ್ಕಿತ್ತು, ಈ ವರ್ಷ ಕೂಡ ಸ್ವಲ್ಪ ಜಾಸ್ತಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಆಗೋತ್ತಿಲ್ಲ. ಇದು ನೋಡಿ ಕರಿಬೇವಿನ ಗಿಡ. ಹಾಗೆಯೇ ಅದ್ರ ಪಕ್ಕ ರಾಮಫಲ ಗಿಡ ಕೂಡ ಇದೆ. ಅದರಲ್ಲಿ ಒಂದು ಮೂರು ನಾಲ್ಕು ರಾಮಫಲ ಸಿಕ್ತು ನಮಗೆ. ಇದು ಗಣಿಕೆ ಸೊಪ್ಪು ಅಂತ ಹೇಳ್ತಾರಲ್ಲ, ಕಾಚಿ ಹಣ್ಣು ಅಂದರೆ ಬ್ಲ್ಯಾಕ್ ಕಪ್ಪು ಕಪ್ಪು ಏನು ಕಾಗೆ ಹಣ್ಣು ಅಂತ ಹೇಳ್ತೀವಿ ನಾವು, ಗಣಿಕೆ ಸೊಪ್ಪು ಅಂತ ಹೇಳ್ತಾರೆ. ಇದು ಶುಂಠಿ ಅಂದರೆ ಮಾವಿನ ಶುಂಠಿ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆಯೇ ಇದು ಪಕ್ಕದಲ್ಲಿ ಇರುವಂಥದ್ದು ಅರಿಶಿಣ, ಅರಿಶಿಣದ ಎಲೆ. ಸೊ ಅರಿಶಿಣ ಮತ್ತು ಮಾವಿನ ಶುಂಠಿ ಎರಡೂ ಒಂದೇ ಥರ ಕಾಣಿಸುತ್ತೆ ಎಲೆ, ಬಟ್ ಅರಿಶಿಣದ ಎಲೆಗೂ ಮಾವಿನ ಎಲೆಗೂ ಡಿಫ್ರೆನ್ಸ್ ಸಡನ್ನಾಗಿ ಗೊತ್ತಾಗಲ್ಲ. ಬಟ್ ನೀವು ಒಂದು ಎಲೆಯನ್ನು ಮುರಿದು ಅದ್ರ ಸ್ಮೆಲ್ ನೋಡಿದ್ರೆ ನಿಮಗೆ ಅದು ಅರಿಶಿಣದ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ, ಸೊ ಗೊತ್ತಾಗತ್ತೆ. ಇದು ಕೂಡ ಮಾವಿನ ಶುಂಠಿ ಅಂತ ಹೇಳ್ತಾರಲ್ಲ ಅದು. ಹಾಗೆಯೇ ಇಲ್ಲೊಂದಿಷ್ಟು ಶಂಖ ಹೂವಿನ ಗಿಡವನ್ನು ಹಾಕ್ಕೊಂಡಿದ್ದೀವಿ. ಅದು ಶಂಖ ಹೂವು ಸುಮಾರು ಸಿಗತ್ತೆ ನಮಗೆ. ಇದು ನೋಡಿ ಪನ್ನೀರ್ ಎಲೆ ಅಂತ ಹೇಳ್ತಾರಲ್ಲ, ಇದನ್ನು ಇದು ಪರಿಮಳ ತುಂಬ ಚೆನ್ನಾಗಿರುತ್ತೆ. ಅದನ್ನೊಂದಿಷ್ಟು ನೀರಿಗೆ ಹಾಕಿಬಿಟ್ಟು ಒಂದು ಕಡೆ ಇಟ್ಟರೆ ಎಷ್ಟು ಘಮ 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 ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಿಟಕಿ ಹತ್ರ ಎಲ್ಲ ಒಂಚೂರು ಒಂದು ನೀರಿಗೆ ಒಂದು ನಾಲ್ಕೈದು ಎಲೆ ಹಾಕ್ಬಿಟ್ಟಿಟ್ರೆ ಪರಿಮಳ ಬರ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ಕಡೆಯಲ್ಲಿ ನಿಂಬೆ ಹಣ್ಣಿನ ಗಿಡವನ್ನು ಕೂಡ ಹಾಕಿದ್ದಾರೆ, ಅದು ಗೊತ್ತಾಗ್ತಿಲ್ಲ ಅನಿಸುತ್ತೆ ನಿಮಗೆ. ಹಾಗೆಯೇ ಇಲ್ಲಿ ಬಂದಿರತಕ್ಕಂತಹ ಬಳ್ಳಿ ಅಮೃತ ಬಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಹಾಗೆ ಇವಾಗ ರಿಟರ್ನ್ ಗಿಫ್ಟ್ಸಲ್ಲಿ ಒಂದು ಟ್ರೆಂಡ್ ಬಂದಿದೆ, ಅಂದರೆ ಗಿಡಗಳನ್ನ ನೀಡುವಂಥದ್ದು. ಅದು ಒಂಥರ ಚೆನ್ನಾಗೇ ಇರುತ್ತೆ. ಬಂದವ್ರಿಗೆಲ್ಲ ಏನೇನೋ ಗಿಫ್ಟ್ ಕೊಡೋ ಬದಲು ಚಿಕ್ಕ ಚಿಕ್ಕ ಗಿಡಗಳನ್ನ ಕೊಡ್ಬೋದು. ಅಂದರೆ ಒಂದು ಹಂಡ್ರೆಡ್ ರುಪೀಸಿಗೆಲ್ಲ ಆಲ್ಮೋಸ್ಟ್ ಗಿಡಗಳು ಸಿಗುತ್ತೆ. ಸೊ ಅದನ್ನು ಕೊಡ್ಬೋದು. Thank you for watching. ಹಾಗೆಯೇ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.